ಸಮಸ್ತ ನಾಡಿನ ಜನತೆಗೆ ಶ್ರೀ ಅದಿತಿ ದೇವಿ ಹಾಗೂ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ಹಾಗೂ ಮಲೈ ಮಹದೇಶ್ವರನ ಕೃಪಾ ಕಟಾಕ್ಷ ಸದಾ ಯಾವತ್ತೂ ನಿಮ್ಮ ಮೇಲಿರಲಿ. ಬಂಧುಗಳೇ, ಈ ದಿನ ತಾರೀಕು ಮೂರು ಒಂದು ಎರಡು ಸಾವಿರದ ಇಪ್ಪತ್ತಾರು ಶನಿವಾರ, ಉತ್ತರಾಯಣ, ಹೇಮಂತ ಋತು, ಶ್ರೀ ವಿಶ್ವಾವಸು ನಾಮ ಸಂವತ್ಸರದ ಪುಷ್ಯ ಮಾಸದ ಶುಕ್ಲ ಪಕ್ಷದ ಪೌರ್ಣಮಿ ದಿನ. ಈ ದಿನ ಈ ದಿನ ಆರಿದ್ರ ನಕ್ಷತ್ರ ಇರ್ತಕ್ಕಂಥದ್ದು. ಈ ದಿನ ಬನದ ಹುಣ್ಣಿಮೆ ಅಂತಕ್ಕಂಥದ್ದು. ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮನ ಬನದ ಹುಣ್ಣಿಮೆ ಅಂದರೆ ಬಂದು ಹುಣ್ಣಿಮೆ ಅಂತ ಆಚರಿಸ್ತಾರೆ ಸವದತ್ತಿಯ ಕ್ಷೇತ್ರದಲ್ಲಿ. ಹಾಗಾಗಿ ಬನದ ಹುಣ್ಣಿಮೆ ಅಂತಂದರೆ ವಿಶೇಷತೆ ಏನಂತಂದರೆ, ಅವಳು ಮುತ್ತೈದೆಯನ್ನು ಕಳ್ಕೊಳ್ತಕ್ಕಂಥ ಸಹಸ್ರಬಾಹು ಕಾರ್ತವೀರ್ಯ ಅರ್ಜುನ ಇಪ್ಪತ್ತೊಂದು ಸಾರಿ ಬಾಣವನ್ನು ಹೊಡೆದು ಜಮದಗ್ನಿಗೆ ಮರಣ ಹೊಂದಿಸಿರ್ತಾನೆ. ಹಾಗಾಗಿ ತಾಯಿ ಜಗನ್ಮಾತೆ ರಂಡೆ ರೂಪದಲ್ಲಿ, ಅಂದರೆ ಮಾಂಗಲ್ಯವನ್ನು ಕಳ್ಕೊಳ್ತಕ್ಕಂಥ ರೂಪದಲ್ಲಿ ಒಂದು ತಿಂಗಳ ಕಾಲ ವನವಾಸವನ್ನು ಅನುಭವಿಸ್ತಾ ಇರ್ತಾಳೆ. ಆಗ ಪರಶುರಾಮರು ಅಮೃತ ಕಳಶದಿಂದ ಜಮದಗ್ನಿಗೆ ಜೀವವನ್ನು ಕೊಡ್ತಕ್ಕಂಥದ್ದು ಭಾರತ ಹುಣ್ಣಿಮೆ. ಈಗ ಬಂದು ಹುಣ್ಣಿಮೆ ಆಗಿರೋದ್ರಿಂದ ಬನದ ಹುಣ್ಣಿಮೆ ಅಂತ ಕರ್ತಕ್ಕಂಥದ್ದು. ಈ ಒಂದು ಬನದ ಹುಣ್ಣಿಮೆಯಲ್ಲಿ ಶಾಕಾಂಬರಿ ಹುಣ್ಣಿಮೆ ಅಂತಲೂ ಕೂಡ ಕರೀತಾರೆ. ಶಾಕಾಂಬರಿ ದೇವಿಯನ್ನು ಆರಾಧನೆ ಮಾಡ್ತಕ್ಕಂಥದ್ದು ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮ ನಮ್ಮೆಲ್ಲರ ಬಾಳಲ್ಲಿ ಈ ಬನದ ಹುಣ್ಣಿಮೆ ದಿನ ಒಳ್ಳೆಯ ಕಾರ್ಯಗಳನ್ನು ಮಾಡಲಿ ಅಂತೇಳಿ ವಿಶೇಷವಾಗಿ ಆ ತಾಯಿ ಹತ್ರ ಪ್ರಾರ್ಥನೆ ಮಾಡೋಣ. ಜಗನ್ಮಾತೆ ಈ ದಿನ ಹನ್ನೆರಡು ರಾಶಿಗಳಿಗೆ ಗಮನ ಕೊಡೋಣ. ಮೊದಲಿಗೆ ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಎಲ್ಲಮ್ಮನ ಮನಸ್ಸಿನಲ್ಲಿ ಧ್ಯಾನ ಮಾಡುತ್ತಾ, ಸೃಷ್ಟಿ ಸ್ಥಿತಿ ವಿನಾಶಿನಿ ಶಕ್ತಿಭೂತೆ ಸನಾತನಿ ಗುಣಾಶ್ರಯ ಗುಣಮಯೇ ಶ್ರೀ ರೇಣುಕಾ ನಮೋಸ್ತುತೆ. ಜಗದೀಶ್ವರಿಯ ಒಂದು ಹೃದಯ ಸಿಂಹಾಸನದಲ್ಲಿ ಸ್ಮರಿಸುತ್ತಾ ಈ ದಿನ ಹನ್ನೆರಡು ರಾಶಿ ಕಡೆ ಗಮನ ಕೊಡೋಣ. ಮೊದಲಿಗೆ ಮೇಷರಾಶಿಯವರಿಗೆ ವಿಶೇಷವಾಗಿರ್ತಕ್ಕಂಥದ್ದು, ಬೇರೆಯವರಿಗೆ ನಿಮಗೆ ಆಶ್ರಯ ಆಗ್ತಕ್ಕಂಥದ್ದು, ಬೇರೆಯವರಿಗೆ ನಿಮ್ಮ ಹೆಲ್ಪಿಂಗ್ ನೇಚರ್ ಮಾಡ್ತಕ್ಕಂಥದ್ದು, ದುಃಖವನ್ನು ದೂರ ಮಾಡ್ತಕ್ಕಂಥದ್ದು ನಿಮಗೆ ಖಂಡಿತ ಒಳ್ಳೆಯದಾಗುತ್ತೆ. ಇನ್ನು ವೃಷಭ ರಾಶಿಯವರಿಗೆ ಸೂಚನೆ ಕೊಡ್ತಕ್ಕಂಥ ದಿನ, ಬೇರೆಯವ್ರಿಗೆ ನೀವು ಗೈಡೆನ್ಸನ್ನು ಕೊಡ್ತೀರಿ, ಬೇರೆಯವ್ರಿಗೆ ವಿಶೇಷವಾಗಿ ಈ ರೀತಿ ಇರಬೇಕು ಅಂತ ಹೇಳ್ಕೊತೀರಿ. ಮಿಥುನ ರಾಶಿಯವರಿಗೆ ಆತಂಕದ ದಿನ ಅಂತ ಹೇಳ್ಬೋದು. ಈ ದಿನ ಭಯ ಕಾಡ್ತಕ್ಕಂಥದ್ದು, ನೀವು ಮಾಡಿರೋ ತಪ್ಪನ್ನು ಮತ್ತೆ ಮೆಲುಕಾಗ್ತಕ್ಕಂಥದ್ದು, ತುಂಬ ಯೋಚನೆ ಆಗ್ತಕ್ಕಂಥದ್ದು ಜಾಸ್ತಿ ಇದೆ. ಇನ್ನು ಕಟಕ ರಾಶಿಯವರಿಗೆ ಅಭಿವೃದ್ಧಿ ಪಥದಲ್ಲಿ ನಡೀತೀರಿ. ಈ ದಿನ ತುಂಬ ಚೆನ್ನಾಗಿರ್ತದೆ, ವಿಶ್ವಾಸವನ್ನು ಇಡ್ತೀರಿ, ಬೇರೆಯವ್ರಿಗೆ ಸ್ವಲ್ಪ ಅಭಿವೃದ್ಧಿ ಕಾಣ್ತೀರ ನೀವು. ಸಿಂಹರಾಶಿಯವರು ಏಕಾಗ್ರತೆ ಆಗಿರಬೇಕು, ಹುಷಾರಾಗಿರಬೇಕು. ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ವಿ ಸ್ವಲ್ಪ ಅಡೆತಡೆಗಳಾಗ್ತಕ್ಕಂಥದ್ದು. ಕನ್ಯಾ ರಾಶಿಯವರಿಗೆ ಗಳಿಕೆ ಆಗ್ತಕ್ಕಂಥದ್ದು, ಕೂಡಿಟ್ಟ ಹಣವನ್ನು ದ್ವಿಗುಣ ಮಾಡ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಇನ್ನು ತುಲಾ ರಾಶಿಯವ್ರಿಗಂತೂ ಆದಾಯ ದ್ವಿಗುಣ ಆಗ್ತಕ್ಕಂಥ ದಿನ ಈ ದಿನ, ತುಂಬ ಚೆನ್ನಾಗಿರ್ತೀರ. ವೃಶ್ಚಿಕ ರಾಶಿಯವ್ರಿಗೆ ಜವಾಬ್ದಾರಿಯುತವಾಗಿ ಇರಬೇಕು. ಈ ದಿನ ಸ್ವಲ್ಪ ಅನಿರೀಕ್ಷಿತ ಅವಘಡಗಳನ್ನು ನಡೀತಕ್ಕಂಥದ್ದು, ಹುಷಾರಾಗಿರಬೇಕು.
ಧನುಷು ರಾಶಿಯವರಿಗೆ ಈ ದಿನ ಕೋಪಕ್ಕೆ ಉದ್ರೇಕ ಒಳಗಾಗ್ತೀರಿ. ಸ್ವಲ್ಪ ಸಮಾಧಾನಕರವಾಗಿ ಶಾಂತಿ ರೀತಿಯಿಂದ ವರ್ತಿಸಿದ್ರೆ ಖಂಡಿತ ನಿಮ್ಮ ಬಾಳಲ್ಲಿ ಚೆನ್ನಾಗಿರ್ತೀರ. ಇನ್ನು ಮಕರ ರಾಶಿಯವರಿಗೆ ಪ್ರಯಾಣದ ದಿನ ಅಂತಲೇ ಹೇಳ್ಬೋದು. ದೂರ ಪ್ರಯಾಣ ಮಾಡ್ತಕ್ಕಂಥದ್ದು, ಭಕ್ತಿ ಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು, ಪುಣ್ಯಕ್ಷೇತ್ರಗಳಿಗೆ ಹೋಗ್ತಕ್ಕಂಥದ್ದು. ಇನ್ನು ಕುಂಭರಾಶಿಯವರಿಗೆ ಆಕಸ್ಮಿಕವಾಗಿ ಧನಪ್ರಾಪ್ತಿ ಆಗ್ತಕ್ಕಂಥದ್ದು ನಿಮಗೆ ತುಂಬ ಚೆನ್ನಾಗಿದೆ. ಇನ್ನು ಮೀನ ರಾಶಿಯವ್ರಿಗಂತೂ ಈ ದಿನ ಸ್ವಲ್ಪ ಮಟ್ಟಿಗೆ ನಿಮಗೆ ಜಯ ತರ್ತಕ್ಕಂಥ ದಿನ ಅಂತಲೇ ಹೇಳ್ಬೋದು. ಹೀಗೆ ಹನ್ನೆರಡು ರಾಶಿಗಳಿಗೆ ಫಲಾಫಲಗಳುಂಟು. ನನ್ನ ತಾಯಿ ಜಗನ್ಮಾತೆ ಸ್ವರೂಪಿಣಿಯಾಗಿರ್ತಕ್ಕಂಥ ರೇಣುಕಾ ಯಲ್ಲಮ್ಮ ಹಾಗೂ ಮಲೈ ಮಹದೇಶ್ವರ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ, ಆರೋಗ್ಯ, ಭಾಗ್ಯ ಎಲ್ಲವನ್ನೂ ಕೊಟ್ಟು ಕಾಪಾಡಲಿ. ನಿಮ್ಮೆಲ್ಲರ ಬಾಳಲ್ಲಿ ಸುಖ ಶಾಂತಿ ಸಿಕ್ಕಲಿ ಅಂತೇಳಿ ಈ ಮೂಲಕ ಬೇಡಿಕೊಂಡು, ಇಡೀ ಲೋಕನೇ ಶುಭಿಸ್ತವಾಗಿರಲಿ. ಲೋಕೋ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಪರಮಾತ್ಮನ ಒಂದು ಹೃದಯ ಸಿಂಹಾಸನದಲ್ಲಿ ಇಟ್ಕೊಂಡು ಜಗದೀಶ್ವರಿಯ ನಾ ಒಂದು ಈ ದಿನ ಒಂದು ಬನದ ಹುಣ್ಣಿಮೆಯ ದಿನ ಏನಾದರೂ ಒಂದು ಅನುಷ್ಠಾನವನ್ನು ಮಾಡಿಕೊಂಡು ಮನೆಯೊಳಗಡೆ ತುಂಬ ನೀವು ಸುಖಕರವಾಗಿರ್ತಕ್ಕಂಥ ವಾತಾವರಣ ಇರಬೇಕಾಗುತ್ತೆ. ಹಾಗಾಗಿ ಒಂದು ಅನುಷ್ಠಾನವನ್ನು ತಿಳಿಸೋಕ್ಕೆ ಇಷ್ಟಪಡ್ತೀನಿ. ನೀವು ಏನು ಮಾಡಿ ಅಂತಂದರೆ, ಬಿಳಿ ಎಕ್ಕದ ಎಲೆಯನ್ನು ತಗೊಂಬನ್ನಿ. ಬಿಳಿ ಎಕ್ಕದ ಎಲೆಯನ್ನು ಒಂದು ತಗೊಂಬಂದು ಅದನ್ನು ನೀರಲ್ಲೆಲ್ಲ ಚೆನ್ನಾಗಿ ತೊಳೆದು ಅರ್ಶಿಣದಲ್ಲಿ ಲೇಪನ ಮಾಡಬೇಕು. ಅರ್ಶಿಣದಲ್ಲಿ ಲೇಪನ ಮಾಡಬೇಕು. ಅರ್ಶಿಣ ಲೇಪನ ಮಾಡಿ ಅದರ ಮೇಲೆ ಎರಡು ಯಾಲಕ್ಕಿಗಳನ್ನು ಇಟ್ಟು, ನಿಮಗೆ ಯಾರು ದುಡ್ಡು ಕೊಡಬೇಕು, ನಿಮಗೆ ಯಾರು ರಿಟರ್ನ್ ವಾಪಸ್ಸು ಹಣ ಇಸ್ಕೊಂಡೋಗಿರ್ತಾರೋ, ಯಾರ್ಯಾರು ಕೊಡ್ತಾ ಇಲ್ವೋ, ಪೀಡಿಸ್ತಾ ಇದ್ದೀರೋ ಅವರನ್ನು ಹೆಸರನ್ನು ಆ ಲೇಪನ ಮಾಡಿರ್ತಕ್ಕಂಥ ಹಳದಿ ಎಲೆ ಮೇಲೆ ಅವರ ಹೆಸರನ್ನು ಬರೀತಕ್ಕಂಥದ್ದು. ಹೆಸರನ್ನು ಬರೆದಿದ್ದಾದಮೇಲೆ ಅವರ ಹೆಸರಿನ ಕೆಳಗಡೆ ಧೀಮ್ ಅಂತಕ್ಕಂಥದ್ದು ಬರೀಬೇಕು. ಧೀಮ್ ದಾ ಧೀಮ್ ಖಮ್ ಅಂತ ಬರೀಬೇಕು. ಧೀಮ್ ಖಮ್ ಅಂತ ಬರೀಬೇಕು. ಕರೆದ್ಬಿಟ್ಟು ಆ ಬರೆದ್ಬಿಟ್ಟು ಆ ಹೆಸರು ಆ ಎಲೆಯನ್ನು ಅಕ್ಕಿ ಮೇಲೆ ಇಡ್ತಕ್ಕಂಥದ್ದು. ಒಂದು ಬಟ್ಲಿನಲ್ಲಿ ಅಕ್ಕಿ ಇಡಿ, ಅಕ್ಕಿ ಮೇಲೆ ಇಟ್ಟು ಪೂಜೆ ಮಾಡಿ. ಎಂಟು ದಿನ ಪೂಜೆ ಮಾಡಿ ಸಾಕು. ನೋಡಿ ನಿಮ್ಗೆ ಎಷ್ಟು ಪ್ರಭಾವ ಬರುತ್ತೆ. ಒಳ್ಳೆಯದಾಗಲಿ, ನಿಮಗೆ ಶುಭವಾಗಲಿ.